ನಿ ಸರಿ ಮ ಗರಿ ಸ ನಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸರಿ ಮ ಗರಿ ಸ ನಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ನಮಸ್ಕಾರ ಎಲ್ಲ ಆತ್ಮೀಯ N K R T V ವೀಕ್ಷಕ ಬಂಧು ಮಿತ್ರರೇ, ಈ ದಿನ ಈ ಶುಭ ಮುಂಜಾನೆಯಲ್ಲಿ ದೇವರ ಸಾನ್ನಿಧ್ಯದಲ್ಲಿ ಅಗ್ನಿಹೋತ್ರದ ಕಾರ್ಯಕ್ರಮವನ್ನು ನಾವು ನಡೆಸ್ಕೊಡ್ತಾ ಇದ್ದೀವಿ. ಹಾಗೆ ಈ ಒಂದು ಸರಳವಾದ ಅಗ್ನಿಹೋತ್ರವನ್ನು ನಾವು ಇಂದು ಆಚರಿಸ್ತಾ ಹೋಗೋಣ ಮತ್ತು ಅದರ ವಿಶೇಷ ಮತ್ತು ಅದರ ಲಾಭವನ್ನು ತಿಳ್ಕೊಳ್ಳೋಣ. ಅಗ್ನಿಹೋತ್ರ ಬಹಳ ವೈಜ್ಞಾನಿಕವಾಗಿರುವಂಥದ್ದು ಮತ್ತು ಸರಳವಾದ ವಿಧಾನದಲ್ಲಿ ಇದನ್ನು ಆಚರಿಸಬಹುದಾಗಿದೆ. ಇದರಿಂದ ಆಗುವಂಥ ಲಾಭ ಮನೆಯ ಶುದ್ಧೀಕರಣ ಹಾಗೂ ಶರೀರದ ಶುದ್ಧೀಕರಣ, ಮನಸ್ಸನ್ನು ಹಗುರಗೊಳಿಸುವ, ಪ್ರಫುಲ್ಲಗೊಳಿಸುವ ಶಕ್ತಿ ಈ ಅಗ್ನಿಹೋತ್ರದಲ್ಲಿ ಅಡಗಿದೆ. ಹಾಗೆ ನಮ್ಮ ಮನೆಯಲ್ಲಿರುವಂಥ ಕೆಲವು ದುಷ್ಟದೋಷಗಳು ಹಾಗೆ ಸಮಸ್ಯೆಗಳನ್ನು ನಿವಾರಣೆ ಮಾಡಿಕೊಳ್ಳೋದಕ್ಕೆ ಅಗ್ನಿಹೋತ್ರ ಒಂದು ಸರಳವಾದಂಥ ವಿಧಾನ. ಹಾಗೆ ಮನೆಯಲ್ಲಿರುವಂಥ ಆರ್ಥಿಕತೆ, ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸ್ಕೊಳ್ಳೋದಕ್ಕೆ ಅಗ್ನಿಹೋತ್ರ ತುಂಬ ಪರಿಣಾಮಕಾರಿಯಾಗಿದೆ. ಹಾಗೂ ಆರೋಗ್ಯ ಸಮಸ್ಯೆ, ಮನೆಯಲ್ಲಿರುವಂಥ ಬೇಡವಾದಂಥ ಸಮಸ್ಯೆಗಳು ಅಥವಾ ಮನಸ್ಸಿನ ಕ್ರೋಧ ಇವೆಲ್ಲವನ್ನು ದೂರ ಮಾಡಿಕೊಳ್ಳೋದಕ್ಕೆ ಅಗ್ನಿಹೋತ್ರ ಒಂದು ಸರಳವಾದಂಥ ಉಪಾಯ. ಈ ಸರಳವಾದ ಆಚರಣೆಯೊಂದಿಗೆ ಮತ್ತು ಹೆಚ್ಚಿನ ಲಾಭವನ್ನು ನಾವು ಪಡಿಬೋದಾಗಿದೆ. ಆ ಒಂದು ವಿಧಿವಿಧಾನವನ್ನು ನೋಡೋಣ ಈಗ, ಆಗಬಹುದೇ? ಬನ್ನಿ. ಈಗ ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು, ವಸ್ತುಗಳನ್ನು ನೋಡೋಣ. ಪಿರಮಿಡ್ ಆಕಾರದ ಹೋಮಕುಂಡ ಹಾಗೂ ಇದು ಬಳಸಲಿಕ್ಕೆ ಬೇಕಾಗಿರುವಂಥ ಸಲಕರಣೆಗಳನ್ನು ಜೋಡಿಸ್ಕೊಂಡು ದೇಸಿ ಹಸುವಿನ ಭರಣಿ, ದೇಸಿ ಹಸುವಿನ ತುಪ್ಪ ಹಾಗೂ ಪೂರ್ಣ ಪಾಲಿಶ್ ಆಗದೇ ಇರುವಂಥ ಪೂರ್ಣ ಅಕ್ಕಿ, ಈ ವಸ್ತುಗಳನ್ನು ಬಳಸಿ ನಾವೀಗ ಅಗ್ನಿಹೋತ್ರವನ್ನು ವಿಧಿವಿಧಾನವನ್ನು ಮಾಡೋಣ. ಪ್ರಾರಂಭದಲ್ಲಿ ಈ ಒಂದು ಸಣ್ಣ ತುಂಡನ್ನು ನಾವು ಈ ಹೋಮಕುಂಡದ ಮಧ್ಯದಲ್ಲಿ ಇಡಬೇಕು. ನಂತರ ಸುತ್ತಲೂ ಚೌಕಾಕಾರವಾಗಿ ನಾವು ಈ ಒಂದು ದೇಸಿ ಹಸುವಿನ ಭರಣಿಯನ್ನು ನಾವು ಇಟ್ಕೊಳ್ಬೇಕು. ನಂತರ ನಾವು ನಿಧಾನವಾಗಿ ದೇಸಿ ಹಸುವಿನ ತುಪ್ಪವನ್ನು ಇಲ್ಲಿ ನಾವು ಸ್ವಲ್ಪ ಅದ್ಕೊಳ್ಬೇಕು. ಮನೆಯಲ್ಲಿ ಹೂಬತ್ತಿಯನ್ನು ಬಳಸ್ಕೊಂಡು ಈ ಒಂದು ಅಗ್ನಿಹೋತ್ರವನ್ನು ಮಾಡಬಹುದು ಮತ್ತು ಈ ಸ್ವಲ್ಪ ಪಚಕರ್ಪೂರವನ್ನು ನಾವು ಬಳಸ್ಕೊಂಡು ಕೂಡ ಈ ಅಗ್ನಿಹೋತ್ರಕ್ಕೆ ದೀಪವನ್ನು ಹಚ್ಕೊಳ್ಬೋದು. ಈಗ ಅಗ್ನಿಹೋತ್ರ ಸಿದ್ಧಗೊಂಡಿದೆ. ಈಗ ನಮಗೆ ಐದು ಅಂಶವನ್ನು ಇಲ್ಲಿ ನಾವು ಗಮನಿಸಬೇಕು. ಅಗ್ನಿಕುಂಡ, ಸಾಮಗ್ರಿಗಳು, ಸಮಯ, ಈ ಬೆಳಗಿನ ಸೂರ್ಯೋದಯದ ಸಮಯ ಹಾಗೂ ಮಂತ್ರೋಚ್ಚಾರಣೆ ಮತ್ತು ಈ ವಿಧಿವಿಧಾನವನ್ನು ನಾವು ತಪ್ಪದೆ ಪಾಲಿಸಬೇಕು. ಈಗ ಅಗ್ನಿಸ್ಪರ್ಶವನ್ನು ಮಾಡ್ತಾ ನಾವು ಈ ಒಂದು ಅಗ್ನಿಹೋತ್ರಕ್ಕೆ ಸಿದ್ಧರಾಗೋಣ.
ಈಗ ಅಗ್ನಿಕುಂಡಕ್ಕೆ ನಾವು ಅಗ್ನಿಸ್ಪರ್ಶವನ್ನು ಮಾಡಿದ್ದೀವಿ. ಅಗ್ನಿ ಸಂಪೂರ್ಣವಾಗಿ ಆವರಿಸೋ ರೀತಿಯಲ್ಲಿ ನಾವು ಕೆಲ ಸಮಯ ಕಾಯಬೇಕು. ಸೂರ್ಯೋದಯದ ಒಂದು ಸಮಯವನ್ನು ನಾವು ನಿರೀಕ್ಷಿಸ್ತಾ ಆ ಸಮಯಕ್ಕೆ ಸರಿಯಾಗಿ ಆಹುತಿಯನ್ನು ಕೊಡುವಂಥದ್ದು ಬಹಳ ಪ್ರಮುಖವಾಗಿರುವಂಥ ಅಂಶ. ಈಗ ಈ ಸೂರ್ಯೋದಯ ಸಮಯದಲ್ಲಿ ಅಗ್ನಿಕುಂಡದಲ್ಲಿ ಪ್ರಜ್ವಲಿಸ್ತಿರುವಂಥ ಬೆಂಕಿ, ಅದರಿಂದ ಹೊರಹೊಮ್ಮುತ್ತಿರುವಂಥ ಶಾಖ ಹಾಗೂ ಆ ಮಂತ್ರೋಚ್ಚಾರಣೆಯ ಶಬ್ದ, ಈ ಮೂರು ಸಮ್ಮಿಲನಗೊಂಡಾಗ ಅದ್ಭುತ ಶಕ್ತಿ ನಿರ್ಮಾಣಗೊಳ್ಳುತ್ತೆ. ಅಮೋಘವಾದಂಥ ಶಕ್ತಿ ನಮ್ಮೆಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡಲಿಕ್ಕೆ ಬಹಳ ಸುಲಭ ಆಗುತ್ತೆ. ಈಗ ದೇಸಿ ತುಪ್ಪದಲ್ಲಿ ಅದ್ದಿರುವಂಥ ಈ ಅಕ್ಷತೆಯನ್ನು ನಾವು ಎರಡು ಭಾಗವನ್ನಾಗಿ ಮಾಡಿಕೊಳ್ಳೋಣ. ಇಲ್ಲಿ ಎರಡು ಮಂತ್ರವನ್ನು ನಾವು ಉಚ್ಚರಿಸ್ತೀವಿ. ಆ ಸಂದರ್ಭದಲ್ಲಿ ಈ ಎರಡು ಬಾರಿ ಅಕ್ಷತೆಯನ್ನು ಹಾಕ್ಕೊಳ್ಬೇಕು. ಅಪಾನ ಮುದ್ರೆಯಲ್ಲಿ ಈ ಅಕ್ಷತೆಯನ್ನು ತೆಗೆದುಕೊಂಡು ಈ ಹೋಮಕುಂಡದಲ್ಲಿ ಸಮರ್ಪಣೆಯನ್ನು ಮಾಡಬೇಕು. ಮೊದಲನೇ ಮಂತ್ರವನ್ನು ಉಚ್ಚರಿಸುವಾಗ ಸ್ವಾಹ ಅನ್ನುವ ಸಮಯದಲ್ಲಿ ಆಹುತಿಯನ್ನು ಕೊಡಬೇಕು. ಎರಡನೇ ಮಂತ್ರವನ್ನು ಹೇಳುವಾಗ ಸ್ವಾಹ ಅನ್ನುವಾಗ ಎರಡನೇ ಬಾರಿ ಈ ಒಂದು ಆಹುತಿಯನ್ನು ಕೊಡಬೇಕು. ಈಗ ಸೂರ್ಯೋದಯದ ಸಮಯ ಸಮೀಪಿಸ್ತಾ ಇದೆ. ನಾವೀಗ ಮಂತ್ರೋಚ್ಚಾರಣೆಯೊಂದಿಗೆ ಈ ಸಮರ್ಪಣೆಯನ್ನು ಮಾಡೋಣ. ಸೂರ್ಯಾಯ ಸ್ವಾಹ, ಸೂರ್ಯಾಯ ಇದಂ ನಮಃ. ಎರಡನೆಯ ಶ್ಲೋಕವನ್ನು ಮಂತ್ರವನ್ನು ಉಚ್ಚರಿಸ್ತಾ ಸಮರ್ಪಣೆಯನ್ನು ಮಾಡೋಣ. ಪ್ರಜಾಪತಯೇ ಸ್ವಾಹ, ಪ್ರಜಾಪತಯೇ ಇದಂ ನಮಃ. ನಂತರ ಧ್ಯಾನ ಸ್ಥಿತಿಯಲ್ಲಿ ಕುಳಿತು ಈ ಒಂದು ಸರಳವಾದಂಥ ವಿಧಾನವನ್ನು ನಾವು ಆಚರಿಸೋದ್ರಿಂದ ಸಾಕಷ್ಟು ಲಾಭಗಳು ನಮಗೆ ದೊರೆಯುತ್ತೆ. ಅಗ್ನಿಹೋತ್ರ ಬಹಳ ಸಹಜ ಮತ್ತು ಸರಳವಾದ ವಿಧಾನವಾದರೂ ಕೂಡ ಇಡೀ ದಿನಕ್ಕೆ ಬೇಕಾಗಿರುವಂಥ ಶಕ್ತಿಯನ್ನು ಹಾಗೂ ಉತ್ಸಾಹವನ್ನು ಹೆಚ್ಚು ಮಾಡುತ್ತೆ. ಮನಸ್ಸಿನ ಪ್ರಫುಲ್ಲತೆಯನ್ನು ಹೆಚ್ಚು ಮಾಡಿ ಇಡೀ ಮನೆಯನ್ನು ಶುದ್ಧೀಕರಣಗೊಳಿಸಿ ಶರೀರವನ್ನು ಶುದ್ಧಿಗೊಳಿಸೋದಲ್ಲದೆ ನಮ್ಮೆಲ್ಲ ಸಮಸ್ಯೆಗಳಿಗೆ ನಿವಾರಣೆ ಮಾಡುತ್ತೆ. ಈ ಒಂದು ಹೋಮ ಆರ್ಥಿಕವಾದ, ಆರೋಗ್ಯ, ಇತರ ಸಮಸ್ಯೆಗಳನ್ನು ನಿವಾರಣೆ ಮಾಡೋದರಲ್ಲಿ ಅಗ್ನಿಹೋತ್ರ ಬಹಳ ವಿಶೇಷತೆಯನ್ನು ಹೊಂದಿದೆ. ಈ ಒಂದು ಸರಳವಾದ ಆಚರಣೆ ನಮ್ಮ ಅಭಿವೃದ್ಧಿಯನ್ನು ಕೊಡುತ್ತೆ. ಇಂಥ ಆಚರಣೆಯನ್ನು ನಾವು ತಪ್ಪದೇ ಆಚರಿಸೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ, ಸಂಚಿಕೆಗೆ ನಾನು ವಿರಾಮ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.
ಮಲಗುವ ಕೋಣೆಯಲ್ಲಿ ನಾವು ಸಾಮಾನ್ಯವಾಗಿ ಹೋಗಿದ ತಕ್ಷಣ ಮಲಗಬಾರ್ದು. ಉದಾಹರಣೆಗೆ ಊಟ ಆದ ತಕ್ಷಣ ಮಲಗುವಂಥ ಪರಿಪಾಠವಕ್ಕೆ ನಾವು ರೂಢಿಸ್ಕೊಳ್ಬಾರ್ದು. ಕಾರಣ, ತಗೊಂಡಂಥ ಆಹಾರ ಸರಿಯಾಗಿ ಜೀರ್ಣ ಆಗೋ ದೃಷ್ಟಿಯಿಂದ ನಾವು ತಕ್ಷಣ ಮಲಗಬಾರ್ದು. ಅದರಿಂದ ನಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತೆ. ಊಟ ಆದ ನಂತರ ಕನಿಷ್ಠ ತಮ್ಮ ಒಂದು ಅರ್ಧ ಗಂಟೆ ಸಮಯ ನಾವು ಎಚ್ಚರಿಕೆಯಿಂದ ಇರಬೇಕು. ಸಾಧ್ಯವಾದರೆ ವಾಯುವಿಹಾರಕ್ಕೆ ಹೋಗುವಂಥದ್ದು ಅಥವಾ ಓದುವಂಥದ್ದು ಅಥವಾ ಕುಟುಂಬದ ಸದಸ್ಯರೊಂದಿಗೆ ಅಂದಿನ ದಿನಚರಿಯ ಬಗ್ಗೆ ಮತ್ತು ನಿಮ್ಮ ಹಂಚಿಕೆಯನ್ನು ಮಾಡಿಕೊಳ್ಬೇಕು. ಸಹಜವಾಗಿ ಮಕ್ಕಳಿದ್ರೆ ಮನೆಯಲ್ಲಿ ಅವರ ಇಡೀ ದಿನದ ಕಾರ್ಯಕ್ರಮದ ಬಗ್ಗೆ ಕೇಳಿ ತಿಳ್ಕೊಳ್ಳುವಂಥದ್ದು ಮತ್ತು ಮನೆಯಲ್ಲಿರೋರ ಜೊತೆಗೆ ಒಂದು ಕುಟುಂಬದ ಬಗ್ಗೆ ಮಾತನಾಡುವಂಥದ್ದು ಅಥವಾ ತಮ್ಮ ಇಂದಿನ ಕಾರ್ಯಕ್ರಮಗಳು ಹೇಗಾಗಿದೆ ಅನ್ನೋದ್ರ ಬಗ್ಗೆ ನಿಮ್ಮ ಮನೆಯ ಸದಸ್ಯರ ಜೊತೆಗೆ ಚರ್ಚೆ ಮಾಡುವಂಥದ್ದು ಅಥವಾ ನಾಳಿನ ಏನಾದರೂ ಕಾರ್ಯಕ್ರಮಗಳಿದ್ದರೆ ಅವುಗಳ ಬಗ್ಗೆ ಚರ್ಚಿಸುವಂಥದ್ದು. ಇದೆಲ್ಲವನ್ನು ಮೀರಿ ಒಬ್ರನ್ನೊಬ್ಬರು ಅರ್ಥ ಮಾಡಿಕೊಳ್ಳುವಂಥ ವಿಚಾರಗಳನ್ನು ಹೆಚ್ಚು ಮಾಡಿಕೊಳ್ಳೋದು ಉತ್ತಮ. ಇದಕ್ಕೆ ಜೊತೆಯಲ್ಲಿ ಒಳ್ಳೆಯ ಪುಸ್ತಕಗಳನ್ನು, ಒಳ್ಳೆಯ ಗ್ರಂಥಗಳನ್ನು, ಒಳ್ಳೆಯ ವಿಚಾರಗಳನ್ನು ಮಾತಾಡೋದ್ರಿಂದ ಮತ್ತು ಅದನ್ನು ಓದೋದ್ರಿಂದ ತುಂಬ ಲಾಭಕರವಾಗಿರುತ್ತೆ. ಕಾರಣ, ನಿದ್ದೆ ಮಾಡಿದಾಗ ನಾವು ಯಾವ ಯೋಚನೆ ಬಗ್ಗೆ ಮಾತಾಡಿದ್ದೀವಿ, ಯಾವುದನ್ನು ಓದಿದ್ದೀವಿ, ಅದು ನಮ್ಮ ಮೆದುಳಿನಲ್ಲಿ ಉಳ್ಕೊಳ್ಳುತ್ತೆ. ಅದರ ಮೇಲೆ ನಾವು ನಿದ್ದೆ ಮಾಡುವಾಗ ಬರುವಂಥ ಕನಸು ಅಥವಾ ಸಕಾರಾತ್ಮಕ ಯೋಚನೆಗಳು ನಮಗೆ ಶಕ್ತಿಯನ್ನು ಕೊಡುತ್ತವೆ. ನಾವು ತಕ್ಷಣ ಮಲಗೋದ್ರಿಂದ ನಮ್ಮ ಆಯಾಸ ಹೆಚ್ಚಾಗುತ್ತೆ, ಸರಿಯಾದ ಪಚನಕ್ರಿಯೆ, ಜೀರ್ಣಕ್ರಿಯೆಗೆ ತೊಂದರೆ ಆಗುತ್ತೆ ಮತ್ತು ಅದರಿಂದ ನಮಗೆ ಅನಾರೋಗ್ಯ ಕೂಡ ಹೆಚ್ಚಾಗುತ್ತೆ. ವಿಶೇಷವಾಗಿ ದೇಹದಲ್ಲಿ ಬೊಜ್ಜು ಹೆಚ್ಚಾಗುವಂಥದ್ದು ಕಾರಣ ಆಗುತ್ತೆ. ಯಾಕೆ ಅಂದರೆ ತಗೊಂಡಂಥ ಆಹಾರ ಪದಾರ್ಥಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕ್ಯಾಲೋರಿ ಅದು ಬರ್ನ್ ಆಗೋದಿಲ್ಲ. ಆ ದೃಷ್ಟಿಯಲ್ಲಿ ಏನಾಗುತ್ತೆ, ಅದು ಹೆಚ್ಚು ಜಾಸ್ತಿ ಆದಾಗ ನಮ್ಮ ದೇಹದಲ್ಲಿ ಬೊಜ್ಜು ಹೆಚ್ಚಾಗ್ತಾ ಬರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಊಟ ಆದ ನಂತರ ಅರ್ಧ ಗಂಟೆ ವಿಶ್ರಾಂತಿ ಅಥವಾ ಒಂದು ಗಂಟೆ ವಿಶ್ರಾಂತಿಯನ್ನು ಕೊಟ್ಟು ನಾವು ಅಂತರ ಕೊಟ್ಟು ಮಲಗೋದ್ರಿಂದ ತುಂಬ ಮುಖ್ಯವಾಗಿ. ಮತ್ತು ಮಲಗುವಂಥ ಭಂಗಿಗಳಲ್ಲೂ ಕೂಡ ನಾವು ಸ್ವಲ್ಪ ಗಮನಿಸಬೇಕು. ಯಾವ ಕಡೆ ಹೊರಳಿ ಮಲಗೋದ್ರಿಂದ ಉತ್ತಮ ಆಗುತ್ತೆ ಅನ್ನೋದನ್ನು ನಾವು ಗಮನಿಸೋಣ. ಎಡಭಾಗದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಪಿತ್ತಕೋಶ ಭಾಗಗಳು ಇರೋದ್ರಿಂದ ಆ ಭಾಗದಲ್ಲಿ ಒತ್ತಡ ಕೊಟ್ಟು ಮಲಗೋದ್ರಿಂದ ಆಹಾರದ ಪೂರ್ಣ ಒತ್ತಡ ಅಲ್ಲಿ ಬೀಳುತ್ತೆ. ಹಾಗಾಗಿ ಎಡಮಗ್ಗಿಲಿನಲ್ಲಿ ಮಲಗೋದ್ರಿಂದ ನಮ್ಮ ಜೀರ್ಣಕ್ರಿಯೆಗೆ ತುಂಬ ಸುಲಭವಾಗುತ್ತೆ ಮತ್ತು ಸಹಕಾರಿಯಾಗುತ್ತೆ. ಜೀರ್ಣಕ್ರಿಯೆ ಉತ್ತಮವಾದಾಗ ಶರೀರದ ಆರೋಗ್ಯ ಸುಸೂತ್ರವಾಗಿರುತ್ತೆ. ಅಥವಾ ಇತರ ಅಂದರೆ ಹೊಟ್ಟೆಗೆ ಸಂಬಂಧಪಟ್ಟಂಥ, ಉದರಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಹೆಚ್ಚಾಗಬಹುದು. ಹಾಗೆ ಅಂಗಾತವಾಗಿ ಮಲಗಿ ಮಲಗೋದ್ರಿಂದನೂ ಕೂಡ ಹೆಚ್ಚಿನ ಲಾಭವೂ ಇದೆ, ಉಪಯುಕ್ತವೂ ಇದೆ. ಇದಲ್ಲದೆ ನಾವು ಬೆಳಿಗ್ಗೆ ಎದ್ದ ನಂತರ ತಕ್ಷಣ ಎದ್ದು ಹೊರಗಡೆ ಬೇರೆ ಬೇರೆ ಚಟುವಟಿಕೆಗಳಿಗೆ ಹೋಗೋಕ್ಕೆ ಮೊದಲು ನಿಧಾನವಾಗಿ ಬಲ ಮಗ್ಗಿಲಿನಲ್ಲಿ ಹೊರಳಿ ನಿಧಾನವಾಗಿ ಅಲ್ಲಿಂದ ನಾವು ಎದ್ದು ಕೂತು ಹಾಸಿಗೆ ಮೇಲೇ ಕೂತು ಕೆಲವು ವ್ಯಾಯಾಮಗಳನ್ನು ಮಾಡ್ಕೊಳ್ಬೇಕು. ಕಾರಣ ಅಂತೇಳಿದ್ರೆ ರಕ್ತದ ಪರಿಚಲನೆ ಸುಸೂತ್ರವಾಗಿರೋದಿಲ್ಲ ಮಲಗಿದ್ದಾಗ. ಹಾಗಾಗಿ ಎದ್ದ ತಕ್ಷಣ ನಮ್ಮ ಬೇರೆ ಬೇರೆ ಚಟುವಟಿಕೆಗಳಿಗೆ ಹೋಗೋಕ್ ಮೊದಲು ನಮ್ಮ ದೇಹಕ್ಕೆ ಬೇಕಾದಂಥ ಪರಿಪೂರ್ಣವಾದ ರಕ್ತ ಪರಿಚಲನೆಯನ್ನ ಮಾಡ್ಕೊಳ್ಬೇಕು. ಇಲ್ಲದೆ ಹೋದ್ರೆ ಏನು ಕಾರಣ ಆಗುತ್ತೆ ಅಂದ್ರೆ, ಹೃದಯಕ್ಕೆ ಸರಿಯಾಗಿ ರಕ್ತ ಪರಿಚಲನೆ ಆಗದೆ ಇರೋದ್ರಿಂದ ನಮ್ಮ ಹೃದಯಾಘಾತ ಆಗುವಂಥ ಪರಿಣಾಮಗಳು ಹೆಚ್ಚು. ಹಾಗಾಗಿ ಕೈಕಾಲುಗಳಿಗೆ, ಕಾಲ್ಗಳಿಗೆ ಮತ್ತು ಕುತ್ತಿಗೆ ಭಾಗಕ್ಕೆ, ನಮ್ಮ ಶರೀರದ ಮಧ್ಯಭಾಗಗಳಿಗೆ ವ್ಯಾಯಾಮಗಳನ್ನು ಕೊಡಬೇಕು. ಹಾಗಾಗಿ ಕೈಗಳನ್ನು ಚಲನೆಯನ್ನು ಕೊಡಬೇಕು, ಕಾಲಿಗೆ ಕೆಲವು ಚಲನೆಯನ್ನು ಕೊಡಬೇಕು, ಹಾಗೂ ನಮ್ಮ ಶರೀರದ ಮಧ್ಯಭಾಗಕ್ಕೆ ಚಲನೆ ಕೊಡಬೇಕು, ಕುತ್ತಿಗೆ ಭಾಗಕ್ಕೆ ಕೆಲವು ವ್ಯಾಯಾಮಗಳನ್ನ ಮಾಡೋ ಮೂಲಕ ಶರೀರ ಪೂರ್ಣ ರಕ್ತ ಪರಿಚಲನೆ ಚೆನ್ನಾಗಿ ಆದ ಮೇಲೆ ನಾವು ನಮ್ಮ ದೈನಂದಿನ ಕಾರ್ಯಕ್ರಮಗಳಿಗೆ ತೊಡ್ಕೊಳ್ಬೋದು. ಇದನ್ನು ಪೂರ್ಣವಾಗಿ ಗಮನಿಸಿ. ಕೆಲವು ಬಾರಿ ಚಳಿಗಾಲದಲ್ಲಿ ಕೂಡ ನೀವು ಗಮನಿಸಿರ್ಬೋದು, ರಕ್ತ ಪರಿಚಲನೆ ಕಡಿಮೆ ಇರುತ್ತೆ. ಕಾರಣ, ವಾತಾವರಣ ತಂಪಾಗಿದ್ದಾಗ ಶರೀರದಲ್ಲಿ ಶಾಖದ ಕಡಿಮೆ ಇದ್ದು ರಕ್ತ ಪರಿಚಲನೆ ಬಹಳ ಕಡಿಮೆ ಆಗ್ತಾ ಹೋಗುತ್ತೆ. ಆ ಸಂದರ್ಭದಲ್ಲಿ ನಾವು ತಕ್ಷಣ ಯಾವುದಾದ್ರೂ ಕಾರ್ಯವನ್ನು ಮಾಡಿದರೆ, ಮಾಡಲಿಕ್ಕೆ ಮುಂದೆ ಹೋದರೆ ರಕ್ತ ಪರಿಚಲನೆ ಇಲ್ಲದೆ ನಮಗೆ ಸಾವು ಸಂಭವಿಸ್ಬೋದು, ಅಥವಾ ಹೃದಯಘಾತ ಆಗ್ಬೋದು, ಅಥವಾ ನಮ್ಮ ಲವಲವಿಕೆಯನ್ನು ನಾವು ಕಳ್ಕೊಳ್ತೀವಿ ಮತ್ತು ಆಸಕ್ತಿ ಕೂಡ ಕಳ್ಕೊಳ್ತಾ ಹೋಗ್ತೀವಿ. ಹಾಗಾಗಿ ಎದ್ದ ತಕ್ಷಣ ಕಾರ್ಯಕ್ರಮಕ್ಕೆ ಹೋಗೋಕೆ ಮೊದಲು ಈ ರೀತಿಯ ಸಣ್ಣ ವ್ಯಾಯಾಮಗಳು ಮಾಡ್ಕೊಳ್ಳೋದು, ಕೈಗಳನ್ನು ರಭಸವಾಗಿ ಉಜ್ಜಿ ಕೈಗಳಲ್ಲಿ ಬಂದಂಥ ಶಾಖವನ್ನು ಶರೀರಕ್ಕೆ ಕೊಡೋದ್ರಿಂದ ರಕ್ತ ಪರಿಚಲನೆ ಉತ್ತಮವಾಗುತ್ತೆ. ಅದಾದ ನಂತರ ನಮ್ಮ ಕಾರ್ಯಗಳಿಗೆ ನಾವು ತೊಡಗಬಹುದು. ಈ ಎಲ್ಲ ಕಾರಣವನ್ನು ನಾವು ನೋಡ್ತಾ ಹೋದರೆ, ವಿಶೇಷವಾಗಿ ಕೆಲವರಿಗೆ ನಿದ್ದೆ ಬಂದಿರುತ್ತೆ, ಹೇಗಂದ್ರೆ ಹಾಗೆ ಮಲಗಿರ್ತಾರೆ. ಆ ಕೈಯನ್ನು ಓಡಿಸ್ಕೊಂಡು ಕಾಲನ್ನು ಸರಿಯಾಗಿ ಮಡ್ಚ್ಕೊಳ್ಳದೆ, ಸರಿಯಾಗಿ ಚಾಚ್ಕೊಳ್ಳದೆ ಹೀಗೆಲ್ಲ ಮಲಗೋದ್ರಿಂದ ನಿದ್ದೆಯ ಪ್ರಮಾಣವು ಕೂಡ ಕಡಿಮೆ ಆಗುತ್ತೆ. ದೇಹದ ಆಯಾಸ ಕಡಿಮೆ ಆಗೋಕ್ಕಿಂತ ನೋವು ಹೆಚ್ಚಾಗ್ತಾ ಹೋಗುತ್ತೆ. ಕೆಲವರು ಸಾಮಾನ್ಯ ಗಮನಿಸಿರ್ಬೋದು, ನಾನು ಇಷ್ಟೊತ್ತರೆಗೂ ಮಲಗಿದ್ದೆ, ಆದರೆ ಬೆಳಗ್ಗೆ ಎದ್ದಾಗ ಆ ತಾಜಾತನವೇ ಇರೋದಿಲ್ಲ, ಮೈಯೆಲ್ಲ ನೋವು ಇರುವಂಥದ್ದು, ತಾಜಾತನ ಇಲ್ಲದೆ ಇರುವಂಥದ್ದು, ಮುಖಭಾಗ ಹೂ ಥರ ಮುದುಡಿರುವಂಥದ್ದು ಭಾಸವಾಗುತ್ತೆ. ಕಾರಣ ಅಂತ ಹೇಳಿದ್ರೆ ಸರಿಯಾಗಿ ನಾವು ಮಲಗದೇ ಇರುವಂಥ ಕಾರಣ, ಹಾಗೂ ವಿಶ್ರಾಂತಿ ಸರಿಯಾಗಿ ನಮ್ಮ ದೇಹಕ್ಕೆ ಹೋಗದೇ ಇರೋ ಕಾರಣ, ಸಸಿ ಸರಿಯಾದ ರಕ್ತ ಪರಿಚಲನೆ ನಮ್ಮ ದೇಹಕ್ಕೆ ಆಗದೇ ಇರೋ ಕಾರಣ ಈ ಎಲ್ಲ ಸಮಸ್ಯೆ ನಾವು ಕಾಡ್ತೀವಿ. ಹಾಗಾಗಿ ಮಲಗುವಾಗ ತುಂಬ ಪ್ರಮುಖವಾಗಿ ಶರೀರವನ್ನು ತುಂಬ ಹಗುರಗೊಳಿಸಿ ಶಾಂತಗೊಳಿಸಿ ಮಲಗೋದು ತುಂಬ ಉತ್ತಮ. ಹಾಗಾಗಿ ಎರಡನೇದಾಗಿ ಮಲಗೋ ರೀತಿ, ಮುಖ್ಯವಾಗಿ ದಿಕ್ಕು. ನಾವು ಪೂರ್ವ, ದಕ್ಷಿಣ ಮತ್ತು ಪಶ್ಚಿಮಕ್ಕೆ ತಲೆ ಹಾಕಿ ಮಲಗುವಂಥದ್ದು. ಸಾಧ್ಯವಾದಷ್ಟು ಉತ್ತರಕ್ಕೆ ತಲೆ ಹಾಕಿ ಮಲಗದೇ ಇರೋದು ಉತ್ತಮ, ಆರೋಗ್ಯಕ್ಕೂ ಕೂಡ ಹೆಚ್ಚು ಲಾಭ. ಈ ಎಲ್ಲ ಅಂಶಗಳನ್ನ ಗಮನಿಸ್ಕೊಳ್ತಾ ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಬಾರದು ಅನ್ನೋದು ವಿಚಾರವನ್ನು ತಿಳ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಜಪ ಮಂತ್ರದ ಉಚ್ಚಾರಣೆಯಿಂದ ಆಗುವಂಥ ಲಾಭದ ಬಗ್ಗೆ ತಿಳ್ಕೊಳ್ಳೋಣ. ಧನ್ಯವಾದಗಳು. ನಮಸ್ತೆ ಸಮಸ್ತ ವೀಕ್ಷಕ ಬಂಧುಗಳೇ, ಹಲವಾರು ಸಮಸ್ಯೆಗಳಲ್ಲಿ ನಾವು ಒದ್ದಾಡ್ತಿದ್ದೀರಾ, ಮಾನಸಿಕವಾಗಿ ಹಾಗೂ ಚಿಂತನಾ ರೂಪದಲ್ಲಿ ಹಾಗೂ ದೈಹಿಕ ಸಮಸ್ಯೆಗಳಿಂದ ಒದ್ದಾಡ್ತಿದ್ದೀರಾ. ಈ ಎಲ್ಲ ಸಮಸ್ಯೆಗೆ ಪರಿಹಾರ ಒಂದೇ, ಯೋಗ. ಯೋಗದಿಂದ ಶಾರೀರಿಕ ಸ್ವಸ್ಥ, ಮನಸ್ಸಿನ ಬಲವರ್ಧನೆ ಹಾಗೂ ಭಾವನೆಗಳನ್ನು ಅರಳಿಸ್ಕೊಳ್ಳೋದಕ್ಕೆ ಯೋಗ ತುಂಬ ಅವಶ್ಯಕ. ಅದರಲ್ಲೂ ಇವತ್ತಿನ ಬ್ಯುಸಿ ಜೀವನದಲ್ಲಿ ನಮ್ಮನ್ನು ನಾವು ಆರಾಮದಾಯಕವಾಗಿ ಮಾಡ್ಕೊಳ್ಳೋದಕ್ಕೆ ಯೋಗ ಒಂದು ಸರಳ ಉಪಾಯ. ವೇದಿಕ್ ಪವರ್ ಯೋಗ ಅಕಾಡೆಮಿ ವತಿಯಿಂದ ವಿಶೇಷ ಯೋಗ ಅಭ್ಯಾಸವನ್ನು ಇಲ್ಲಿ ಸಾಂಪ್ರದಾಯಿಕ ರೂಪದಲ್ಲಿ ಹೇಳ್ಕೊಳ್ಳಲಾಗ್ತಿದೆ. ಭಾರತೀಯ ಶಿಕ್ಷಣ ಆಧಾರಿತವಾದಂಥ ಅಷ್ಟಾಂಗ ಯೋಗದ ಒಂದು ಪರಿಕರೆಯಲ್ಲಿ ಯೋಗವನ್ನು ಸಾಂಪ್ರದಾಯಿಕವಾಗಿ ಕಲಿಸಲಾಗ್ತಿದೆ. ಇದರಿಂದ ಶಾರೀರಿಕ, ಮಾನಸಿಕ, ಭಾವನಾತ್ಮಕವಾದಂಥ ಸಮಸ್ಯೆಗಳನ್ನು ಹೊರಬಂದು ಜ್ಞಾನವನ್ನು ಹೆಚ್ಚಿಸಿಕೊಳ್ಳುವಂಥ ಬೌದ್ಧಿಕ ವಿಚಾರಗಳನ್ನು ಹೆಚ್ಚು ಮಾಡಿಕೊಳ್ತಾ ಆಧ್ಯಾತ್ಮಿಕದ ಎಡೆಗೆ ಹೋಗೋದು ಮೂಲಕ ನಮ್ಮ ಜೀವನವನ್ನು ಯಶಸ್ಸುಗೊಳಿಸ್ಕೊಳ್ತಾ ಸಾರ್ಥಕತೆ ಎಡೆಗೆ ತೆಗೆದುಕೊಂಡು ಹೋಗಲಿಕ್ಕೆ ಈ ಯೋಗ ತರಗತಿಗಳು ತುಂಬ ಸೂಕ್ತವಾಗಿದೆ. ನುರಿತರಾದಂಥ ಯೋಗ ಶಿಕ್ಷಕರಿಂದ ಈ ಒಂದು ತರಬೇತಿಯನ್ನು ಗೊಳಿಸಲಾಗ್ತಿದೆ. ಈ ಒಂದು ಯೋಗ ತರಬೇತಿಯು ಆನ್ಲೈನ್ ಮತ್ತು ಆಫ್ಲೈನ್ ಎರಡರಲ್ಲೂ ಕೂಡ ನಿಮಗೆ ಲಭ್ಯವಿರುತ್ತೆ. ಹಾಗೆ ಈ ಒಂದು ಕೆಳಗಡೆ ಬರ್ತಿರುವಂಥ ದೂರವಾಣಿ ಸಂಖ್ಯೆಗೆ ಸಂಪರ್ಕಿಸಿ ಯೋಗ ಅಭ್ಯಾಸ ಮಾಡೋಣ, ರೋಗದಿಂದ ದೂರ ಆಗೋಣ. ಧನ್ಯವಾದ.